ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಈ ಥರ ನಾರ್ಮಲ್ ಬ್ಲೌಸ್ ಕೊಟ್ಟಿದ್ದಾರೆ. ನಾನು ಬೋಟ್ ನೆಕ್ ಸ್ಟಿಚ್ ಮಾಡಬೇಕು. ಅಂದರೆ front normal, back boat neck. ಅವರು ಡಿಸೈನ್ನ ಹೇಳೋಗಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ಇಟ್ಬಿಟ್ಟು ಇಲ್ಲಿ ಡೋರಿ ಹೇಳಿದ್ದಾರೆ. ಫ್ರಂಟಲ್ಲಿ ಯು ಥರ ಹೊಲಿಬೇಕು ಅಂತ ಹೇಳಿದ್ದಾರೆ. ತೋಳಿನ ಉದ್ದ 9, ಲೋಯರ್ ಚೆಸ್ಟ್ ಬಂದು 13 ಇಂಚು. ಅದಕ್ಕೆ ನಾನು 1 ಇಂಚು ಆ್ಯಡ್ ಮಾಡ್ಕೊಬೇಕು. ಫ್ರಂಟ್ ಈ ಥರ, ಬ್ಯಾಕ್ ಈ ಥರ ಡಿಸೈನು. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಮೇಯ್ನ್ ಬಟ್ಟೆ. ನಾರ್ಮಲ್ ಬ್ಲೌಸನ್ನು ಕೊಟ್ಟಿದ್ದಾರೆ. ಅಂದರೆ ಯಾವುದೇ ಇದನ್ನು ಕೊಟ್ಟಿಲ್ಲ, ಏನು ಬೋಟ್ ನೆಕ್ ಆ ಥರ ಕೊಟ್ಟಿಲ್ಲ. ಈಗ ನಾವು ಇದನ್ನು ತೆಗೆದುಕೊಳ್ಳೋಣ, ಅಳತೆ ತೆಗೆದುಕೊಳ್ಳೋಣ. ಇದು ನಾನೇ ಹೊಲ್ಕೊಟ್ಟಿದ್ದು. ಸುಮಾರು ಯೂಟ್ಯೂಬಲ್ಲಿ ಇರ್ಬೋದು ಇದ್ರ stitching ಕೂಡ. ಸುಮಾರು ದಿನಗಳ ಹಿಂದೆ ಹೊಲ್ಕೊಟ್ಟಿರೋದು. ಕರೆಕ್ಟ್ ಆಗುತ್ತೆ ಅಂತ ಇದನ್ನ ಕೊಟ್ಟಿದ್ದಾರೆ. ತೋಳಿನ ಉದ್ದ 9 ಇಂಚ್ ಹೇಳಿದ್ದಾರೆ ಅವರು. ಹಂಗಾಗಿ ಇದರಲ್ಲಿ ತೋಳು ಕಡಿಮೆ ಇರೋದ್ರಿಂದ ನಾನು 9 ಇಂಚ್ಗೆ ಇಟ್ಕೊತೀನಿ. ಇಲ್ಲಿ ಒಂದು ಲೈನ್ ಎಳ್ಕೊಂಡಿದ್ದೀನಿ. ಇಲ್ಲಿಂದ 9 ಇಂಚು ರೆಡಿ ಬೇಕಾಗಿರೋದು. 10 ಇಂಚ್ಗೆ ನಾನು ಇಲ್ಲಿ ಒಂದು ಮಾರ್ಕನ್ನು ಹಾಕೊತಿದ್ದೀನಿ. ಏನು ತೋಳಿನ ಉದ್ದ ಇರುತ್ತೋ ಅದಕ್ಕೆ 1 ಇಂಚ್ ತೆಗೆದುಕೊಳ್ಳಿ. ಮೇಲ್ಗಡೆ ಸ್ಟಿಚಿಂಗಿಗೆ ಮತ್ತು ಕೆಳಗಡೆ ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು. ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. 10 ಇಂಚ್ ತೊಗೊಂಡಿದ್ದೀನಿ. ಟೋಟಲ್ ಆಗಿ 10 ಇಂಚನ್ನು ತೆಗೆದುಕೊಂಡಿದ್ದೀನಿ. ತೋಳಿಗೆ ಶೇಪ್ ಹಾಕೋದಕ್ಕೆ 10 ಇಂಚ್ ಇರೋದ್ರಿಂದ 3 ಇಂಚು ಡೌನಿಂಗನ್ನು ತೆಗೆದುಕೊತಾ ಇದ್ದೀನಿ. ಅಥವಾ 3.25ವರೆಗೂ ನಾವೇನು ಮಾಡ್ಬೋದು, ತೊಗೊಬೋದು. ಈಗ ಆರ್ಮೋಲನ್ನು ನಾವು ಇದರೊಳಗೆ ತೊಗೊಬೇಕಾಗುತ್ತೆ. ಆರ್ಮೋಲ್ ಶೇಪ್ ಹಾಕೋದಕ್ಕೆ ಎಷ್ಟಿದೆಯೋ ಅಷ್ಟನ್ನು ನೀಟಾಗಿ ತೆಗೆದುಕೊತಾ ಇದ್ದೀನಿ. 8.5 ಇದೆ ಫ್ರೆಂಡ್ಸ್. 8.5 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನಾವು ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈಗ ಇದನ್ನು ನಾನೇನು ಮಾಡ್ತೀನಿ, ಸಾರಿ ಫ್ರೆಂಡ್ಸ್, ಕಟ್ ಮಾಡೋಣ. ಈ ರೀತಿ ದಯವಿಟ್ಟು ಮಾಡಬೇಡಿ, ಯಾಕಂದರೆ ಉಬ್ಕೊಂಬಿಡುತ್ತೆ ತೋಳು. ಹಂಗಾಗಿ ಇದಕ್ಕೆ ನಾನು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊತೀನಿ. ನಾಚ್ ಹಾಕ್ಕೊತಾ ಇದ್ದೀನಿ. ಈಗ ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಏನು ಉಳಿದಿರುತ್ತೋ ಬಟ್ಟೆ ಅದನ್ನು ಓಪನ್ ಮಾಡ್ಕೊಳ್ಳಿ. ಲೈನಿಂಗನ್ನು ಓಪನ್ ಮಾಡಿಕೊಂಡು ಹಿಂಗೆ ಇಟ್ಕೊತಾ ಇದ್ದೀನಿ. ಬ್ಯಾಕು ಬೋಟ್ ನೆಕ್ಕು, ಫ್ರಂಟು ನಾರ್ಮಲ್ಲು. ಇದು ಬ್ಲೌಸ್ ಬಂದು ಇಲ್ಲಿ ನಾವು ಎಡ್ಜಲ್ಲಿ ಏನು ಮಾರ್ಕ್ ಹಾಕಬೇಕು ಅಂತ ಏನಿಲ್ಲ.
ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳಿ. ಇವರು ಅದೇ ಈ ಕಡೆ ಉಕ್ಸನ್ನ ರಿಂಗನ್ನು ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ, ಅದೊಂದು ಜ್ಞಾಪಿಸ್ಕೊಂಡಿರಿ ಅಂತ ಹೇಳಿದ್ದಾರೆ. ಈ ಕಡೆಗೆ ರಿಂಗ್ ಬರೋ ಥರ ನೋಡ್ಕೊಬೇಕು. ನಾನು ಉಕ್ಸ್ ಆ ಕಡೆ ಇಟ್ಬಿಡ್ತೀನಲ್ವ, ಹಂಗಾಗಿ ಈ ಸಲ ಅದೊಂದು ನಾನು ಕ್ಲೀನಾಗಿ ಜ್ಞಾಪಕ ಮಾಡಿಕೊಂಡು ಇಟ್ಕೊತೀನಿ. ಆರ್ಮೋಲ್ ನೋಡ್ಕೊಳ್ಳೋಣ ಎಷ್ಟಿದೆ ಅಂದ್ಬಿಟ್ಟು. 10 ಇಂಚಿದೆ ಇದು, 40 ಎದೆ ಸುತ್ತಳತೆದು. ಇಲ್ಲಿ ಬ್ಯಾಕ್ ಬೋಟ್ನೆಕ್ ಥರ ಆಗಿರೋದ್ರಿಂದ ನಾನು 10 ಇಂಚನ್ನು ಕೂಡ ನಾನು ಇಟ್ಕೊತಾ ಇದ್ದೀನಿ, ಕಡಿಮೆ ಮಾಡಲ್ಲ. ಟೈಟ್ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನು ಇಲ್ಲ. ಈಗ ಇದನ್ನು ನೀಟಾಗಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಏನು ನಾವು ತೊಗೊತೀವೋ ಎದೆ ಸುತ್ತಳತೆ ಅದನ್ನು ನೀಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಬ್ಲೌಸ್ ಉದ್ದ ಏನು ರೆಡಿ ಬ್ಲೌಸಲ್ಲಿರುತ್ತೆ ಉದ್ದ ಅದನ್ನೇ ತೆಗೆದುಕೊಳ್ಳೋಣ. ಬ್ಯಾಕ್ ಶೇಪ್ಗೋಸ್ಕರ ನಾನು ಕ್ಯಾನ್ವಾಸನ್ನು ಕಟಿಂಗ್ ಮಾಡ್ಕೊತೀನಿ. ಶೋಲ್ಡರ್ ಕರೆಕ್ಟಾಗಿ ಸ್ಟಿಚ್ ಇದೆಯೋ ನೋಡ್ಕೊತೀನಿ. ಬ್ಲೌಸಿನ ಉದ್ದ ಬಂದು 14.5 ಐತೆ ಫ್ರೆಂಡ್ಸ್, 14.5, 15.5 ಇಟ್ಕೊತೀನಿ. ಒಂದು ಬಾಕ್ಸ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆಲ್ಲ ನಾವು ನೆಕ್ಕಿನ ಬ್ಯಾಕ್ ನೆಕ್ ಬಂದು ಎಷ್ಟು ತೊಗೊತೀರಾ ಅಂತ ಹೇಳ್ಬೋದು. ನಾನೇನು ಬೋಟ್ ನೆಕ್ ಎದೆ ಸುತ್ತಳತೆ ಮಾಡ್ಕೊಂಡಿದ್ದೀನೋ, ಇವ್ರದ್ದು ಬಂದು ಎದೆ ಸುತ್ತಳತೆ 40. 40ಗೆಲ್ಲ ನಾನು ಇಲ್ಲಿ ಎಷ್ಟು ತೊಗೊತೀನಿ ಅಂದರೆ 4.75ವರೆಗೂ ನೆಕ್ಕಿನ ಅಗಲ ತೆಗೆದುಕೊತಾ ಇದ್ದೀನಿ, ಅಥವಾ 4.5 ತೊಗೊತೀನಿ. 4.5 ನೆಕ್ಕಿನ ಅಗಲ. ಶೋಲ್ಡರ್ ಬಂದು 3 ಇಂಚು. ಟೋಟಲ್ ಆಗಿ ನಾನಿಲ್ಲಿ ತೆಗೆದುಕೊಂಡಿರೋದು 7.5 ತೊಗೊತೀನಿ ಫ್ರೆಂಡ್ಸ್. ಶೋಲ್ಡರ್ ತುಂಬ ಚಿಕ್ಕದಿದೆ ಇವ್ರಿಗೆ, ಹಂಗಾಗಿ 7.5 ತೊಗೊಂಡಿದ್ದೀನಿ. ಇಲ್ಲಿಂದ ಬಂದು ಕೂಡ ನಾವು 7.5ಯನ್ನು ತಗೊಬೇಕಾಗುತ್ತೆ. ಇಲ್ಲಿ ನೀವು ಹಾಫ್ ಇಂಚ್ ಸ್ಲೋಪ್ ಕೊಡಬೇಕು. ಆ ಸ್ಲೋಪನ್ನು ನಾವು ಈ ಜಾಗದಿಂದಲೇ ಕೊಡೋಣ, ಅವಾಗ ತುಂಬ ಸ್ಲೋಪ್ ಅಂತ ನಿಮಗೆ ಅನಿಸಲ್ಲ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಶೇಪ್ ಹಾಕ್ಕೊಳ್ಳಿ. ಈಗ ಓಕೆ. ಇದು ಇಲ್ಲಿ ಏನು ಡಾಟ್ ಹಿಡಿತೀವಿ ಇಲ್ಲಿ ಮಧ್ಯದಲ್ಲಿ, ಈ ಡಾಟಿಂದ ಹಾಫ್ ಇಂಚು ನಾವು ಈ ಥರ ಇಟ್ಕೊಳ್ಳಿ. ನಾಚ್ ಹಾಕ್ಕೊತಾ ಇದ್ದೀನಿ.
ನಮ್ದು ಏನಿತ್ತು ಈಗ ಆರ್ಮೋಲ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ಎದೆ ಸುತ್ತಳತೆ 40 ಅಂತ ಗೊತ್ತಾಗಿದೆ. ನಾನು ಹಾಫ್ ಇಂಚ್ ಸೇರಿಸಿ ಇಟ್ಕೊತೀನಿ. ಬ್ಲೌಸಿನ ಉದ್ದ ನಾರ್ಮಲ್ ಆಗಿರೋದ್ರಿಂದ +2 ಆ್ಯಂಡ್ ಬೆಲ್ಟ್ಪಟ್ಟಿ ಲೋಯರ್ ಚೆಸ್ಟ್ ಏನಿದೆ, ನಾನಿಲ್ಲಿ ಎರಡೂವರೆಗೆ ಬೆಲ್ಟ್ಪಟ್ಟಿಗೆ ಹಾಕ್ಕೊಂಬಿಟ್ಟು ಮಿಕ್ಕಿದ್ದನ್ನು ಲೋಯರ್ ಚೆಸ್ಟಿಗೆ ಏನಿದೆಯೋ ಅದನ್ನು ಅಳತೆ ಮಾಡ್ಕೊಳ್ಳೋಣ. ಮೇಲಿಂದ ಶೋಲ್ಡರಿಂದ ಇಲ್ಲಿ ನಾನು ಸೆಂಟರಲ್ಲಿ ಎರಡೂವರೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಎರಡೂವರೆಗೆ. ಇಲ್ಲಿ ಬಂದು ಮೂರುವರೆಗೆ ಹಾಕ್ಕೊಳ್ಳೋಣ. ಈ ಥರ ಒಂದು ಶೇಪ್ ಕೊಟ್ಕೊಳ್ಳೋಣ. ಇದು ಬೆಲ್ಟ್ ಪಟ್ಟಿ ಆಯಿತು. ಎದೆ ಸುತ್ತಳತೆ ಬಂದು 10 ಇಂಚು, ಹಾಫ್ ಇಂಚ್ ಸೇರಿಸ್ಕೊಂಡು 10.5ಗೆ ಹಾಕ್ಕೊತಾ ಇದ್ದೀನಿ. +2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈಗ ಬ್ಲೌಸ್ ಉದ್ದ ಬಂದು ಇದಕ್ಕೆ ಬಂದು ನಾನು ಲೋಯರ್ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳೋಣ. 13 ಇಂಚಿದೆ ಲೋಯರ್ ಚೆಸ್ಟು, ಪ್ಲಸ್ 1 ಇಂಚ್ ಸೇರಿಸ್ಕೊಂಡು 14 ಇಂಚಿಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೆಂಟರಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ಳಿ. ಈಗ ನೋಡ್ಬೋದು ಬ್ಲೌಸ್ ಲೆಂತ್ ಬಂದು ಇದು ಬಂದು 14.5 ಇದೆ ನೋಡಿ. 15.5, 16.5, 17, 2.5 ಇಂಚು ಎಕ್ಸ್ಟ್ರಾ ಆಯಿತು. ನಾವು ಆ ರೀತಿ ತೊಗೊಂಡ್ರು ಸೇಮ್ ಬರುತ್ತೆ, ಈ ರೀತಿ ತೊಗೊಂಡ್ರು ಸೇಮ್ ಬರುತ್ತೆ, ಯಾವುದೇ ಚೇಂಜಸ್ ಆಗಲ್ಲ. ನೋಡಿ, ಇಲ್ಲಿ ಬಂದು ನಾನು ಫ್ರಂಟಲ್ಲಿ ನಾರ್ಮಲ್ ಆಗಿರೋದ್ರಿಂದ ಮೂರುವರೆವರೆಗೂ ನಾನು ಹೋಗ್ತೀನಿ. ಹೌದು, ಮಾಡಲೇಬೇಕು, ಇಲ್ಲಾಂದರೆ ಫ್ರಂಟಲ್ಲಿ ತುಂಬ ಚಿಕ್ಕದಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಮೂರುವರೆ, ಇಲ್ಲಿ ಬಂದು 3 ಇಂಚು, ಟೋಟಲ್ ಆಗಿ 7 ಇಂಚಸ್ಸು. ಬ್ಯಾಕಲ್ಲಿ ನಾವು 7.5 ತೆಗೆದುಕೊಂಡಿದ್ದೀವಿ, ಫ್ರಂಟಲ್ಲಿ 7 ಇಂಚಸನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಬಂದು ಇಲ್ಲೂ ಕೂಡ ನಾನು 7.5 ತೊಗೊತಾ ಇದ್ದೀನಿ. ಇಲ್ಲಿ ಬಂದು ಮುಕ್ಕಾಲು ಇಂಚ್ಗೊಂದು ಮಾರ್ಕನ್ನು ಹಾಕೋಣ, ಮತ್ತು ಇಲ್ಲಿ ಹಾಫ್ ಇಂಚು ಒಳಗಡೆಗೆ ತೆಗೆದುಕೊಳ್ಳಿ. ನಾರ್ಮಲಾಗಿ ಏನು ಬರುತ್ತೋ ಆ ಥರ ಶೇಪ್ ಹಾಕ್ಕೊಳ್ಳಿ. ಈ ಥರ ನಾರ್ಮಲ್ ಶೇಪ್ ಹಾಕ್ಕೊಳ್ಳೋಣ. ಇಲ್ಲೂ ಕೂಡ ಹಾಫ್ ಇಂಚ್ಗೆ ನಾವು ಸ್ಲೋಪ್ ಕೊಡಲೇಬೇಕು. ಈ ಥರ ಸ್ಲೋಪ್ ಕೊಟ್ಟಾದಮೇಲೆ ಫ್ರಂಟ್ ಡೀಪ್ ಬಂದು ಕಟ್ ಮಾಡಿಬಿಡ್ತೀನಿ. ಕ್ಯಾನ್ವಾಸ್ ಏನು ಯೂಸ್ ಮಾಡಲ್ಲ, ಥ್ರೆಡ್ ಪೈಪಿಂಗ್ ಕೊಡ್ತೀನಿ. ಇವ್ರಿಗೆ ಫ್ರಂಟ್ ಡೀಪ್ ಒಂದು 7 ಇಂಚಸ್ ಬೇಕು, 7 ಇಂಚಸ್ವರೆಗೂ ನಾನು ಕೊಡ್ತೀನಿ. ಇಲ್ಲೂ ಕೂಡ ಮೂರುವರೆ ಏನಿದೆಯೋ ಅವರು ಯು ಹೇಳಿದ್ದಾರೆ, ಯೂನೇ ಕೊಡೋಣ. ನೋಡಿ ಈ ರೀತಿ ಅವ್ರದ್ದು ಏನು ಶೇಪ್ ಇದೆಯೋ ಅದನ್ನೇ ಕೊಡ್ತಾ ಇದ್ದೀನಿ. ನಾನಿಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಈ ಎಡ್ಜಿಗೆ ಕಟ್ ಮಾಡ್ಕೊತೀನಿ ಮತ್ತು ಈ ಎಡ್ಜಿಗೆ ಕಟ್ ಮಾಡ್ಕೊತೀನಿ, ಕರೆಕ್ಟಾಗಿ ಬರುತ್ತೆ. ಮತ್ತು ಇಲ್ಲಿ ಇನ್ನೊಂದೇನಪ್ಪ ಅಂದರೆ 1 ಇಂಚ್ಗೆ ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಈ ಕಡೆಯಿಂದ 1 ಇಂಚಿಗೆ ಮಾರ್ಕ್ ಹಾಕ್ಕೊತಾ ಇದ್ದೀನಿ. 1 ಇಂಚು 1 ಇಂಚು ಮಧ್ಯದಲ್ಲಿ ನಾವೇನು ಮಾಡಬೇಕಾಗುತ್ತೆ, ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಮತ್ತೆ 3 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮಧ್ಯಕ್ಕೆ ಒಂದು ಹಾಕ್ಕೊಂಡು ಇದು ಕೂಡ 3 ಇಂಚು ಹೈಟ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೇ ಕಟಿಂಗ್ ಬೇಡ ನಮಗೆ. ಮತ್ತು ಇಲ್ಲಿ ಮಧ್ಯದಲ್ಲೂ ಕೂಡ ಒಂದು ಹಾಫ್ ಇಂಚು ನಾವು ಸ್ಟಿಚ್ಚನ್ನು ಮಾಡ್ಕೊಬೇಕು, ಕಟಿಂಗ್ ಮಾಡ್ಕೊಬೇಕಾಗತ್ತೆ. ಇವೆರಡರ ಮಧ್ಯೆ ಏನಿದೆ, ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ ಹಾಫ್ ಇಂಚನ್ನು ತೆಗೆದುಕೊಳ್ಳಿ. ನೋಡಿ, ಈ ಲೈನ್ ಏನಿದೆ ಆ ಲೈನ್ ಬಂದು ಇಲ್ಲಿಗೆ ಬರೋ ಥರ ನೋಡ್ಕೊಳ್ಳಿ. ಈ ಸೈಡ್ ಏನಿದೆ ಇದು ಲೈನ್ ಈ ಥರ ಬರೋ ಥರ ನೋಡ್ಕೊಳ್ಳಿ. ಈಗ ಇಲ್ಲಿಂದ ನಾನು ಈಗ ಏನು ಮಾರ್ಕಿಂಗ್ ಹಾಕಿದ್ದೀನಿ ಅದನ್ನು ಹಾಕ್ಕೊಳ್ಳೋಣ. ಇಲ್ಲಿಂದ 4 ಇಂಚಸ್ ಇದೆ, ಇಲ್ಲೂ ಕೂಡ 4 ಇಂಚಸ್ ಇಲ್ಲಿಗೆ ಬರುತ್ತೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಇಲ್ಲಿಗೆ ಬರ್ತಾ ಇದೆ. ಇಲ್ಲಿ ಹಾಫ್ ಇಂಚು ಸ್ಲೋಪ್ ಕೊಡೋಣ. ಇದನ್ನು ಹಿಂಗೆ ಮಾಡ್ಕೊಳ್ಳಿ. ನೀವು ಎರಡು ಶೇಪ್ ತೆಗ್ದಾಗ್ಲೇ ನೀಟಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಅದು ಆರ್ಮೋಲು. ಬೆಡ್ ಪಟ್ಟಿ ರೆಡಿ ಆಯಿತು. ನೀವು ಬೇಕು ಅಂದರೆ ಕ್ಯಾನ್ವಾಸ್ ಕೂಡ ಯೂಸ್ ಮಾಡ್ಕೊಬೋದು. ಇದಕ್ಕೆ ಕ್ಯಾನ್ವಾಸ್ ಕೊಟ್ಟರೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅಥವಾ ಥ್ರೆಡ್ ಪೈಪಿಂಗ್ ಸಹ ಕೊಟ್ಕೊಬೋದು. ನೋಡಿ, ಹಿಂಗೆ ತಗೊಂಡೋಗಿ ಹಿಂಗೆ ಕೂರಿಸ್ಬೇಕಾಗತ್ತೆ. ಇದನ್ನು ನೀಟಾಗಿ ಹಂಗೆ ಕೂರಿಸಿದ್ರೆ ನೀಟಾಗಿ ಬರೋದು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನು ಆರ್ಮೋಲ್ ಇದೆ ಇದು ಕರೆಕ್ಟಾಗಿ ಕೂರ್ತಾ ಇದೆ. ನೋಡಿ, ಕರೆಕ್ಟಾಗಿ ರೌಂಡ್ ಶೇಪ್ ಇದೆ. ಈ ಥರನೇ ಬರಬೇಕಿದು, ಇಲ್ಲಾಂದರೆ ಸರಿ ಹೋಗಲ್ಲ ಇದು. ಇಲ್ಲಿಗೆ ನಾನು ಡಾಟನ್ನು ಹಾಕ್ತಾಯಿದ್ದೀನಿ. ಈ ಗೆರೆ ಏನಿದೆ ಇಲ್ಲಿ ಇಲ್ಲಿ ನಾವು ಡಾಟನ್ನು ಹಿಡಿಬೇಕಾಗತ್ತೆ.
ಫ್ರಂಟಲ್ಲಿ ನಾನು ಕ್ಯಾನ್ವಾಸನ್ನೇ ಕೊಡ್ತೀನಿ, ಆದರೆ ಕ್ಯಾನ್ವಾಸನ್ನೇ ಕೊಟ್ಟು ಫಿನಿಶಿಂಗ್ ಮಾಡೋಣ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಥ್ರೆಡ್ ಪೈಪಿಂಗ್ ಸಹ ಕೊಡ್ಬೋದು. ಥ್ರೆಡ್ ಪೈಪಿಂಗ್ ಕೊಡೋಂಗಿದ್ರೆ ನಾನು ರೆಡಿ ಇಲ್ಲಿಗೆ ಬರೋ ಥರ ನೋಡ್ಕೊತೀನಿ. ಹಂಗಾಗಿ ಒಂದು ಪಾಯಿಂಟ್ 3 ಇಂಚ್ಗೆ ನಾನು ಏನು ಮಾಡ್ತೀನಿ, ಕಟಿಂಗನ್ನು ಮಾಡ್ಕೊತೀನಿ. ನೀವು ಥ್ರೆಡ್ ಪೈಪಿಂಗ್ ಮಾಡ್ಕೊತೀನಿ ಅಂದರೆ ಒಂದು ಹಾಫ್ ಇಂಚು ಕಡಿಮೆ ಮಾಡ್ಕೊಳ್ಳಿ. ಅವಾಗ ಥ್ರೆಡ್ ಪೈಪಿಂಗ್ ಮಾಡ್ಕೊಂಡ್ರೆ ಆ ಏನು ನಾವೀಗ ಮಾರ್ಕಿಂಗ್ ಹಾಕ್ಕೊಂಡಿದ್ದೀವಿ ಅಲ್ಲಿ ಕರೆಕ್ಟಾಗಿ ನಮ್ಮದು ಇದು ಬರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇಲ್ಲಿ ನಾನು ಬ್ಯಾಕಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡಬೇಕು. ಹಂಗಾಗಿ ನಾನು ಕ್ಯಾನ್ವಾಸ್ಗೋಸ್ಕರ ಈ ಪಟ್ಟಿಯನ್ನು ಮಡ್ಕೊತೀನಿ. ಇದು ಬಂದು ಬೆಲ್ಟ್ ಪಟ್ಟಿ. ನಾನು ಕಟ್ ಮಾಡ್ಕೊತೀನಿ. ಇನ್ನೂ ಒಂದು ಬೆಲ್ಟ್ ಪಟ್ಟಿ ಬೇಕು, ಆಮೇಲೆ ಕಟ್ ಮಾಡ್ಕೊತೀನಿ. ಒಂದು ಬೆಲ್ಟ್ ಪಟ್ಟಿ ಇದೆ ಇಲ್ಲದ್ರೆ ಆಲ್ರೆಡಿ, ಇನ್ನೊಂದು ಬೆಲ್ಟ್ ಪಟ್ಟಿನ ನಾನು ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ.
ತೋಳಿಗೆ ನಾನು ಇದರೊಳಗೆ ಏನು ಎಕ್ಸ್ಟ್ರಾ ಇದೆಯೋ ಅದರಲ್ಲಿ ಕೊಟ್ಕೊತೀನಿ. ಡೋರಿ ಕೂಡ ಮಾಡ್ಕೊಬೇಕು, ಡೋರಿಗೆ ಬಟ್ಟೆ ಉಳಿಸ್ಕೊಬೇಕು. ನನಗೆ ಫ್ರಂಟಲ್ಲಿ ಸಿಗುತ್ತೆ, ಫ್ರಂಟಲ್ಲಿ ಒಂದು ಸ್ವಲ್ಪ ಸಿಗುತ್ತೆ, ಬ್ಯಾಕಲ್ಲಿ ಸಿಗುತ್ತೆ. ಅದರಲ್ಲಿ ನಾನು ಡೋರಿ ಮಾಡ್ಕೊತೀನಿ. ಅಷ್ಟೇ ಬಟ್ಟೆ ಉಳಿದಿರೋದು, ಎಕ್ಸ್ಟ್ರಾ ಬಟ್ಟೆ ಏನು ಉಳಿದಿಲ್ಲ, ತೋಳಿಗಾಗುತ್ತೆ ಅಷ್ಟೇ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.